ತಾಲೂಕಿನಾದ್ಯಂತ ಮಳೆ ಹಾನಿಯಾಗಿದೆ, ಎಲ್ಲೆಲ್ಲಿ ಹೋಗ್ಲಿಕ್ಕಿದೆ ಸರ್? ಎಲ್ಲೆಲ್ಲಿ ಹೋಗಿದ್ದೀರಿ?
ಇಲ್ಲ, ಈಗಾಗಲೇ ನಾನು ನೆರಿಯವನ್ನು ವಿಸಿಟ್ ಮಾಡಿದ್ದೇನೆ. ಮುಂದೆ ಚಿಬಿದ್ರೆ ಇದೆ, dharmasthala ಇದೆ, ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲಿ ಆಗಿದೆ ಎಲ್ಲವನ್ನು ವೀಕ್ಷಣೆ ಮಾಡ್ತಕ್ಕಂಥ, ಸಾಧ್ಯವಾದಷ್ಟು ವೀಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಅದಕ್ಕೇನು ತಕ್ಷಣಕ್ಕೆ ಪರಿಹಾರ ಮಾಡಿಸಬೇಕು ಅದಕ್ಕೆ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತೀನಿ. ಈಗಾಗಲೇ ನಾನು ಎಲ್ಲ ನೆರೆಯದಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳನ್ನು ಭೇಟಿ ಮಾಡಿದ್ದೇನೆ. ನನ್ನಿಂದ ಎಷ್ಟು ಸಹಾಯ ಆಗ್ತದೆ ಅಷ್ಟು ಸಹಾಯವನ್ನು ತಕ್ಷಣಕ್ಕೆ ಅವರಿಗೆ ಏನು ಬೇಕು ಅದನ್ನು ಮಾಡಿದ್ದೇನೆ. ತಹಶೀಲ್ದಾರಿಗೆ ಮತ್ತು ವಿ ಎಗಳಿಗೆ ಮತ್ತು ತೋಟಗಾರಿಕೆ ಇಲಾಖೆಯ ನಿರ್ದೇಶಕರಿಗೆ ಈಗಾಗಲೇ ಹೇಳಿದ್ದೇನೆ, ತಕ್ಷಣ ಬಂದು ಅದರದ್ದು ಎಷ್ಟು ಏನು ಅಂದಾಜು ನಷ್ಟದ ಅಂದಾಜು ಪಟ್ಟಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಒಂದು ಅಡಿಕೆ ಮರದ ಮರ ಬಿದ್ದು ಹೋದರೆ ಇವತ್ತು ಇವತ್ತಿನ ತೋಟಗಾರಿಕೆ ಕೊಡತಕ್ಕಂಥ ಪರಿಹಾರ ಅದು ಅತ್ಯಲ್ಪವಾಗಿರ್ತಕ್ಕಂಥ, ಯಾಕಂದರೆ ಒಂದು ಅಡಿಕೆ ಮರಕ್ಕೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಬಾಳಿಕೆ ಇದೆ. ಆ ಒಂದು ಅಡಿಕೆ ಮರ ಮತ್ತೆ ಫಸಲು ಬರಬೇಕಾದ್ರೆ ಅವನು ಏಳು ವರ್ಷ ಕಾಯಬೇಕಾಗ್ತದೆ. ಪ್ರಾಯಶಃ ಆ ಏಳು ವರ್ಷದ ಇನ್ಕಮ್ ಸೋರ್ಸ್ ಸಹ ರೈತರಿಗೆ ನಷ್ಟ ಆಗ್ತಕ್ಕಂಥ. ಸೊ ಅದು ಆ ಕಾರಣಕ್ಕೋಸ್ಕರ ಅತ್ಯಂತ ಹೆಚ್ಚು ಪರಿಹಾರವನ್ನು ಕೊಡಬೇಕೆನ್ನುವಂಥದ್ದು ನನ್ನ ಆಗ್ರಹ.
ಶಾಸಕರು ಬಂದು ಅವರ ಕೈಯಿಂದ ಸ್ವಲ್ಪ ದಾನ ನಮಗೆ ಕೊಟ್ಟರು ಪರಿಹಾರಕ್ಕೆ.
ಹಣ ಕೊಟ್ರಾ?
ಹೌದು, ಹಣ ಕೊಟ್ಟರು.
ಹಾಂ.
ಇದು ಎಲ್ಲ ಕ್ಲೀನ್ ಮಾಡಿ ವಾಪಸ್ಸು ಗಿಡ ಹಾಕಿ ಅಂತ.
ಇವತ್ತು ಸ್ಥಳಕ್ಕೆ ಶಾಸಕರು ಭೇಟಿ ನೀಡಿದ್ದು ಮಾತ್ರ ಅಲ್ಲದೆ ಎಲ್ಲ ಒಂದು ಮನೆಯ ಪರಿಸ್ಥಿತಿಯನ್ನ ಮತ್ತು ಅಲ್ಲಲ್ಲಿ ಏನೇನು ತೊಂದರೆಗಳಾಗಿದೆ ಅದನ್ನು ಪರಿಶೀಲಿಸಿದ್ದಾರೆ. ಈಗ ಇಲ್ಲಿ ಸ್ಥಳೀಯರಿದ್ದಾರೆ. ಸರ್ ನಮಸ್ತೆ. ಶಾಸಕರು ಬಂದಿದ್ರು, ಏನು ಹೇಳಿದ್ರು?
ಶಾಸಕರು ಬಂದು ಅವರ ಕೈಯಿಂದ ಸ್ವಲ್ಪ ದಾನ ನಮಗೆ ಕೊಟ್ಟರು ಪರಿಹಾರಕ್ಕೆ.
ಹಣ ಕೊಟ್ರಾ?
ಹೌದು, ಹಣ ಕೊಟ್ಟರು.
ಹಾಂ,
ಇದು ಎಲ್ಲ ಕ್ಲೀನ್ ಮಾಡಿ ವಾಪಸ್ಸು ಗಿಡ ಹಾಕಿ ಅಂತ ಹಾಕಿ.
ಓಕೆ ಓಕೆ. ಎಷ್ಟು ಗಿಡ ಹೋಗಿದೆ?
ನಮ್ಮನೊಂದು ಇನ್ನೂರ ಮೇಲೆ ಹೋಗಿದೆ.
ಇನ್ನೂರ ಮೇಲೆ ಹೋಗಿದೆ.
ಹೌದೌದು.
ಓಕೆ. ಈಗ ಶಾಸಕರು ಬಂದು ನಿಮ್ಮ ಹತ್ರ ಏನು ಅಂತ ಭರವಸೆ ಕೊಟ್ಟರು?
ಅವರು ವಾಪಸ್ ಇದು ಗಿಡ ಹಾಕಿ ಅಂತ, ಅದನ್ನೆಲ್ಲ ಕ್ಲೀನ್ ಮಾಡಿ ಗಿಡ ವಾಪಸ್ ಕಂಗ್ ಮಾಡಿ ಅಂತ ಹಣ ಸಹಾಯ ಮಾಡಿದರು.
ಹಾಂ, ಓಕೆ. ಹಣ ಸಹಾಯ ಮಾಡಿದ್ರಾ? ಓಕೆ. ಎಷ್ಟು ಅಂತ ಏನು ಗೊತ್ತಿಲ್ಲ.
ಹೌದು ಸರ್. ಇಲ್ಲ, ಗೊತ್ತಿಲ್ಲ.
ಹಣ ಕೊಟ್ಟರು ನಿಮಗೆ?
ಕೊಟ್ಟರು, ನಮ್ಗೆ ಕೊಟ್ಟರು.
ಇಲ್ಲಿ ಬೇರೆ ಯಾರಿಗಾದ್ರು ಕೊಟ್ಟರಾ?
ನಮ್ಮಲ್ಲಿ ನನ್ನ ಅಣ್ಣನಿಗೆ ಮತ್ತು ತಮ್ಮನಿಗೆ.
ಹಾಂ, ಅವರಿಗೆ ಸರ್
ಹೌದು, ಅವರಿಗೆ ಸಹ ಕೊಟ್ಟರು, ದುಡ್ಡು ಕೊಟ್ಟರು.
ದುಡ್ಡು.
ಹೌದೌದು.
ಓಕೆ. ನಿಮ್ಮ ಹೆಸರು?
ರಾಮಯ್ಯಗೌಡ.
ಮರಗಳು ಅಂದರೆ ಸುಮಾರು ಇನ್ನೂರಕ್ಕೂ ಅಧಿಕ ಮರಗಳು ಧರೆಗುರುಳಿರುವಂಥದ್ದು.
ಹೌದು.
ಈ ಹಿನ್ನೆಲೆಯಲ್ಲಿ ಇವತ್ತು ನಿನ್ನೆ ತಹಶೀಲ್ದಾರ್ ಎಲ್ಲ ಭೇಟಿ ನೀಡಿದರು, ಬೆಳೆ ವಿಮೆಯನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಭರವಸೆಯನ್ನು ಕೂಡ ನೀಡಿದರು. ಇವತ್ತು ಶಾಸಕರು ಭೇಟಿ ನೀಡಿದರು. ಶಾಸಕರು ಭೇಟಿ ನೀಡಿ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದ್ದಾರೆ ಅನ್ನುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ.
ವೆಂಕಟಕೃಷ್ಣ ವೆಂಕಟಕೃಷ್ಣ
ಹಾಂ, ಏನಂದ್ರು ಶಾಸಕರು?
ಈಗ ಸ್ವಲ್ಪ ಪರಿಹಾರ ಅಂತ ಕೈಯಿಂದ ಸಹಾಯವನ್ನು ಕೊಟ್ಟು ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟರು?
ಎಷ್ಟಂತ ಗೊತ್ತಿಲ್ಲ, ಹಾಂ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ.
ಹಾಂ, ನಮ್ಮ ಅಟ್ಟಿ ಇದಕ್ಕೆ ಸೀಟೆಲ್ಲ ಸ್ವಲ್ಪ ಹುಡಿಯಾಗಿದೆ ಮರ ಬಿದ್ದು.
ಏನಾಗಿದೆ ನಿಮ್ಮಲ್ಲಿ? ಹಾಂ ಹಾಂ ಹ್ಞೂ
ಮತ್ತೊಂದು ಎಲೆಕ್ಟ್ರಿಕ್ ಕಂಬ ಹೋಗಿದೆ, ಅದು ಬೇರೆನೇ ಹಾಕಬೇಕಷ್ಟೆ.
ಬೇರೆ ನಿಮಗೆ ಶಾಸಕರು ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದ್ದಾರೆ
ಹಾಂ, ಬೇರೆನೇ ಹಾಕಬೇಕು. ಹಾಂ ಹಾಂ, ವೈಯಕ್ತಿಕವಾಗಿ ಸ್ವಲ್ಪ ಸಹಾಯ ಮಾಡಿದ್ದಾರೆ.
ನಿನ್ನೆ?
ನಿನ್ನೆ ಬಂದೆಲ್ಲ ನೋಡಿ ಹೋಗಿದ್ದಾರೆ ಅಷ್ಟೇ.
ಹಾಂ, ನಿನ್ನೆ ಯಾರು ಹೋಗಿದ್ರು?
ಹಾಂ, ತಹಸೀಲ್ದಾರ್ ಮತ್ತು ಶಿವರಾಮ ಅವರೆಲ್ಲ ಬಂದು ನೋಡಿ ಹೋಗಿದ್ದಾರೆ.
ನೀವು ಯಾರು ಬಂದಿದ್ರು?
ಹ್ಞೂ ಹಾಂ ಹಾಂ.
ನಿನ್ನೆ ಬಂದು ನೋಡಿ ಹೋಗಿದ್ದಾರೆ. ಓಕೆ. ನೆರಿಯದಲ್ಲಿ ಮಳೆಯ ಅಬ್ಬರ ಮತ್ತು ಬಿರುಗಾಳಿಯ ಅಬ್ಬರಕ್ಕೆ ಬಹಳಷ್ಟು ವಿದ್ಯುತ್ ಕಂಬಗಳು ಧರೆಗುಳಿರುವಂಥದ್ದು, ಬಹಳಷ್ಟು ಮನೆಗಳಿಗೆ ಹಾನಿಯಾಗಿರುವಂಥದ್ದು. ನಿನ್ನೆಯೂ ಕೂಡ ನಾವು ವರದಿಯನ್ನು ಮಾಡಿದ್ವಿ. ಇವತ್ತು ಶಾಸಕ ಹರೀಶ್ ಪೂಂಜಾರ್ ಅವರು ಇಲ್ಲಿರ್ತಕ್ಕಂತಹ ಎಲ್ಲ ಹಾನಿಗೊಳಗಾದಂತಹ ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ವೈಯಕ್ತಿಕವಾಗಿ ಬಹಳಷ್ಟು ಜನಕ್ಕೆ ಸಹಾಯ ಹಸ್ತವನ್ನು ಕೂಡ ಚಾಚಿದ್ದಾರೆ ಅನ್ನುವಂಥದ್ದು ಗೊತ್ತು. ಈಗ ಹರೀಶ್ ಪೂಂಜಾರ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್, ನೆರಿಯದ ವಾಸ್ತವ ಪರಿಸ್ಥಿತಿ ಹೇಗಿದೆ?
ಇವತ್ತು ಮಳೆಯ ಕಾರಣಕ್ಕೋಸ್ಕರ ಮತ್ತು ಗಾಳಿಯ ಕಾರಣಕ್ಕೋಸ್ಕರ ಅನೇಕ ಅಡಿಕೆ ಮರಗಳು ಉರುಳಿ ಬಿದ್ದಿರ್ತಕ್ಕಂಥದ್ದು ಮತ್ತು ಅನೇಕ ಮನೆಗಳಿಗೆ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಈಗಾಗಲೇ ನಾನು ಎಲ್ಲ ನೆರೆಯದಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳನ್ನು ಭೇಟಿ ಮಾಡಿದ್ದೇನೆ. ನನ್ನಿಂದ ಎಷ್ಟು ಸಹಾಯ ಆಗ್ತದೆ ಅಷ್ಟು ಸಹಾಯವನ್ನು ತಕ್ಷಣಕ್ಕೆ ಅವರಿಗೆ ಏನು ಬೇಕೋ ಅದನ್ನು ಮಾಡಿದ್ದೇನೆ. ಸರ್ಕಾರದ ಮೂಲಕ ನಾನು ತಹಶೀಲ್ದಾರಿಗೆ ಮತ್ತು ವಿ ಎಗಳಿಗೆ ಮತ್ತು ತೋಟಗಾರಿಕೆ ಇಲಾಖೆಯ ನಿರ್ದೇಶಕರಿಗೆ ಈಗಾಗಲೇ ಹೇಳಿದ್ದೇನೆ, ತಕ್ಷಣ ಬಂದು ಅದರದ್ದು ಎಷ್ಟು ಏನು ಅಂದಾಜು ನಷ್ಟದ ಅಂದಾಜು ಪಟ್ಟಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಪ್ರಾಯಶಃ ಈ ಸಂದರ್ಭದಲ್ಲಿ ನಾವು ಯಡಿಯೂರಪ್ಪನವರು ನೆನಪು ಮಾಡಿಕೊಳ್ಳಬೇಕಾಗ್ತದೆ. ಈ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತಕ್ಕೆ ನಡೆದಂಥ ನೆರೆಯ ಸಂದರ್ಭದಲ್ಲಿ ಮನೆ ಕಳ್ಕೊಂಡವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ದರು. ಮನೆ ತಕ್ಷಣಕ್ಕೆ ಮನೆ ಹೋದಂಥವರಿಗೆ ಹತ್ತು ಸಾವಿರ ರೂಪಾಯಿ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿದರು. ತೋಟ ಈ ಥರದ್ದು ಮನೆ ಹಾನಿಯಾದವರಿಗೆ ತಕ್ಷಣಕ್ಕೆ ಹದಿನೆಂಟರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದರು. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಏನು ಆ ರೀತಿಯ ಮಾದರಿಯ ಪರಿಹಾರವನ್ನು ಕೊಟ್ಟರೆ ಮಾತ್ರ ಜನಸಾಮಾನ್ಯರಿಗೆ ಇದು ಸಾ ಒಂದು ಏನಾದರೂ ಪರಿಹಾರ ಕೊಟ್ಟು ಮತ್ತು ಅವರು ಜೀವನವನ್ನು ನಡೆಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಾಯಶಃ ಇದು ಈ ಮೂಲಕ ಸರ್ಕಾರಕ್ಕೆ ಸಹ ನಾನು ಆಗ್ರಹವನ್ನು ಮಾಡ್ತೇನೆ.
ಸರ್, ಈಗ ಇಲ್ಲಿ ವಿದ್ಯುತ್ತಿನ ಸಮಸ್ಯೆ ಬಹಳಷ್ಟು, ಎಪ್ಪತ್ತಕ್ಕಿಂತ ಅಧಿಕ ಕಂಬಗಳು ಹೋಗಿವೆ ಅನ್ನುವಂಥದ್ದು. ನೀವೇನಾದರೂ ಮೆಸ್ಕಾಂ ಜೊತೆ ಮಾತನಾಡಿದ್ರಾ?
ಈಗಾಗಲೇ ನಾನು ಮೆಸ್ ಮೆಸ್ಕಾಮಿನ ಅಧಿಕಾರಿಗಳ ಜೊತೆ ಮಾತಾ ಮಾತಾಡಿದ್ದೇನೆ. ಒಟ್ಟು ಈ ವಾರದಲ್ಲಿ ಸುರಿದಿರತಕ್ಕಂಥ ಮಳೆ ಮತ್ತು ಗಾಳಿಯಿಂದಾಗಿ ಸುಮಾರು ತೊಂಬತ್ತರಿಂದ ನೂರರವರೆಗೆ ಕಂಬಗಳು ಉರುಳಿ ಬಿದ್ದಿದೆ. ಎರಡು ತಂಡ ಇದೆ, ಎರಡು ತಂಡ ಅದನ್ನು ಮತ್ತೆ ನಿರ್ಮಾಣದ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು.
ಓಕೆ, ತಾಲೂಕಿನಾದ್ಯಂತ ಮಳೆ ಹಾನಿಯಾಗಿದೆ, ಎಲ್ಲೆಲ್ಲಿ ಹೋಗ್ಲಿಕ್ಕಿದೆ ಸರ್? ಎಲ್ಲೆಲ್ಲಿ ಹೋಗಿದ್ದೀರಿ?
ಇಲ್ಲ, ಈಗಾಗಲೇ ನಾನು ಏರಿಯಾವನ್ನು ವಿಸಿಟ್ ಮಾಡಿದ್ದೇನೆ. ಮುಂದೆ ಚಿಬಿದ್ರೆ ಇದೆ, dharmasthala ಇದೆ, ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲಿ ಆಗಿದೆ ಎಲ್ಲವನ್ನು ವೀಕ್ಷಣೆ ಮಾಡ್ತಕ್ಕಂಥ ಸಾಧ್ಯವಾದಷ್ಟು ವೀಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಅದಕ್ಕೇನು ತಕ್ಷಣಕ್ಕೆ ಪರಿಹಾರ ಮಾಡಿಸಬೇಕು ಅದಕ್ಕೆ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತೇನೆ.
ಬಹಳಷ್ಟು ಮನೆಗಳಿಗೆ ಹಾನಿಯಾಗಿದೆ ಸರ್. ಅಲ್ಲಿ ನೀವು ಹೋದ ಕೂಡಲೇ ಅವ್ರು ನಿಮ್ಮ ಹತ್ರ ಏನು ಹೇಳ್ತಾ ಇದ್ದಾರೆ?
ಇಲ್ಲ, ಈಗ ನೋಡಿ, ಇದು ಪ್ರಕೃತಿ ವಿಕೋಪನೆ. ಇದು ಗ್ರಾಮೀಣ ಪ್ರದೇಶದ ಜನರಿಗೆ ಗೊತ್ತಿದೆ, ಪ್ರಕೃತಿಯ ಮುಂದೆ ಯಾರು ನಮ್ಮ ನಮ್ಮ ಯಾರ ಆಟವೂ ನಡೆಯೋದಿಲ್ಲ. ಪ್ರಾಯಶಃ ಪ್ರಕೃತಿಯಿಂದಾಗಿ ಈ ಹಾನಿ ಸಂಭವಿಸಿರ್ತಕ್ಕಂಥದ್ದು.
ಸರ್ಕಾರದ ಮುಖೇನ ಎಷ್ಟು ಕೊಡಿಸ್ಲಿಕ್ಕೆ, ಏನು ಪರಿಹಾರವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಇದೆ, ಎಷ್ಟು ಮ್ಯಾಕ್ಸಿಮಮ್ ಕೊಡಿಸ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ಕೊಡಿಸ್ಬೇಕು. ಯಾಕಂತ ಹೇಳಿದರೆ ಒಂದು ಅಡಿಕೆ ಮರದ ಮರ ಬಿದ್ದು ಹೋದರೆ ಇವತ್ತು ಇವತ್ತಿನ ತೋಟಗಾರಿಕೆ ಕೊಡ್ತಕ್ಕಂಥ ಪರಿಹಾರ ಅದು ಆ, ಅತ್ಯಲ್ಪವಾಗಿರ್ತಕ್ಕಂಥ. ಯಾಕಂದರೆ ಒಂದು ಅಡಿಕೆ ಮರಕ್ಕೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಬಾಳಿಕೆ ಇದೆ. ಆ ಒಂದು ಆ, ಅಡಿಕೆ ಮರ ಮತ್ತೆ ಫಸಲು ಬರಬೇಕಾದ್ರೆ ಅವನು ಏಳು ವರ್ಷ ಕಾಯಬೇಕಾಗ್ತದೆ. ಪ್ರಾಯಶಃ ಆ ಏಳು ವರ್ಷದ ಇನ್ಕಮ್ ಸೋರ್ಸ್ ಸಹ ಆ, ರೈತರಿಗೆ ನಷ್ಟ ಆಗ್ತಕ್ಕಂಥ. ಸೊ ಅದು ಆ ಕಾರಣಕ್ಕೋಸ್ಕರ ಅತ್ಯಂತ ಹೆಚ್ಚು ಪರಿಹಾರವನ್ನು ಕೊಡಬೇಕೆನ್ನುವಂಥದ್ದು ನನ್ನ ಆಗ್ರಹ.
Thank you ನಮ್ಮ ಜೊತೆಗೆ ಮಾತನಾಡೋದಕ್ಕೆ. ಈಗ ಶಾಸಕ ಹರೀಶ್ ಪೂಂಜ ಅವರು ಭೇಟಿ ನೀಡಿದಂಥ ಮನೆಯವ್ರ ಜೊತೆಗೆ ಮಾತನಾಡಬೇಕು. ಆ, ನಮಸ್ತೆ, ಆ, ಎಂಚಿನ ಬುಧರೆ?
ಗಂಗಾಧರಿಂದ.
ಹಾಂ, ಓಕೆ. ದಾದಾ ಪಂಡ್ಯರು ಶಾಸಕರು ಬರ್ತದೆ?
ಶಾಸಕರು ದಾಯ್ತಂಡಲ ಪರಿಹಾರ ಆಪುನೆನ್ ಮಲ್ಪುವೆ ಪಂಡೆರ್. ಅಂಚ ನನ ಪೋಪುನ ಸುಮಾರು ಕಂಗ್ ಪೋಂಡು ಎನ್ನ ಒಂಜಿ ನೂದು ಕಂಗುದ ಅಂದಾಜಿ ಪೋತುಂಡು. ಅಂತೂ ದಾಯ್ತಂಡಲ ಕೊರಿಯೆರ್ಂಡ ಅವು ಎಂಕಲ್ನ ಭಾಗ್ಯಂದ್ ಗೆತೊನೊಡತೆ. ಎಂಕಲ ಖಾಲಿ ಬಜ್ಜೆಯಿಡೇ ದಿನ ದೆಪ್ಪುನ, ಬೇತೆ ದಾಲ ಉತ್ಪತ್ತಿ ಇಜ್ಜಿ. ಅಂಚಾದ್ ಇಪ್ಪುನಗ ತಿಕ್ಕುಂಡ ಪುಣ್ಯ ಅಂದ್ ಅತ್.
ಇದು ಆ, ನೆರಿಯಾದ ಆ, ಹಾನಿಗೊಳಗಾದಂಥ ಪ್ರದೇಶಗಳಿಗೆ ಶಾಸಕ ಹರೀಶ್ ಪೂಂಜ ಅವರು ಭೇಟಿ ಕೊಟ್ಟಂತಹ ಆ, ವರದಿ. ಆ, ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ವೈಯಕ್ತಿಕವಾಗಿ ನೆರವು ನೀಡಿದರು ಮತ್ತು ಆ, ಸರ್ಕಾರದ ಮೂಲಕವೂ ಕೂಡ ನಾನು ಪರಿಹಾರವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅನ್ನುವಂತಹದ್ದನ್ನು ಆ, ಸುದ್ದಿಯ ಮೂಲಕ ತಿಳಿಸಿದ್ದಾರೆ. ಆದರೆ ಆದಷ್ಟು ಬೇಗ ಸರ್ಕಾರದ ಮೂಲಕವೂ ಕೂಡ ಪರಿಹಾರ ಸಿಗುವಂತಾಗಲಿ ಅನ್ನುವಂತಹದ್ದು ನಮ್ಮ ಆಶಯ. ಪಂಚೇಶ್, ನಿಶಾನ್ ಮತ್ತು ರಂಜನ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ನೆರಿಯ.